Hi guys, welcome back to my channel Life of Myu. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಬೆಂಗಳೂರಿಂದ ಸಾಗರ ಬಂದೆ. ಇವಾಗ ರೆಡಿಯಾಗಿ ಜಿಮ್ಗೆ ಹೋಗ್ತಾ ಇದ್ದೀನಿ. ಟೈಮ್ ಇವಾಗ ಸಿಕ್ಸ್ ಫಿಫ್ಟಿ, ಏಳು ಗಂಟೆ ಆಗಿದೆ ಆಲ್ಮೋಸ್ಟ್. ಸೊ ಇದು ನಂದು Dailyvlog ಸೀರೀಸಲ್ಲಿ ಸೆಕೆಂಡ್ Vlog ಆಗಿರುತ್ತೆ. ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತೆಲ್ಲ ಏನೇನು ಮಾಡ್ತೀನಿ, ಹಾಗೆ ಏನೇನು ತಿಂತೀನಿ, ಹೇಗಿರುತ್ತೆ ದಿನ ಅಂತ ನೋಡೋಣ ಬನ್ನಿ.
ನಾನು ರೀಸೆಂಟಾಗಿ ಜಿಮ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ಸ್ಟ್ರೆಂತ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ಟ್ರೆಂತ್ ಟ್ರೈ ಟ್ರೈನಿಂಗು ತುಂಬಾ ಇಂಪಾರ್ಟೆಂಟು ಹುಡುಗಿರಿಗೆ ಹಾಗೆ ಎಲ್ಲರಿಗೂ.
ಗೈಸ್, ಇವಾಗ ಜಿಮ್ ಆಯಿತು, ಈಗ ವಾಪಸ್ ಹೋಗ್ತಾ ಇದ್ದೀನಿ. ನನಗಂತೂ ಇವತ್ತು ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನನಗೆ ಸರಿಯಾಗಿ ನಿದ್ದೆನೇ ಬಂದಿರಲಿಲ್ಲ ಬಸ್ಸಲ್ಲಿ. ಇವಾಗ ಹೆಂಗೋ ಮಾಡಿದೆ, ನೋಡ್ಬೋದು. ಹಾಗೆ ಈ ಪುಲ್ ಓವರ್ದು ಅಥವಾ ಈ ಔಟ್ಫಿಟ್ದು ಏನಾದರೂ ಲಿಂಕ್ಸ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ.
ನಾನು ಆವಾಗಲೇ ಹೇಳ್ದಂಗೆ ಬೆಂಗಳೂರಿಂದ ಬೆಳಗ್ಗೆ ಬಂದೆ ಸಾಗರಕ್ಕೆ ಬಸ್ಸಲ್ಲಿ. ಸೊ ಬರುವಾಗ ಈ ಥರ ಏಟ್ ಮಾಡ್ಕೊಂಡಿದ್ದೆ ಕಾಲಿಗೆ ಬಸ್ಸಲ್ಲೇ. ಹಾಗೆ ನಮ್ಮೂರಿನ ಮಾರಿಕಾಂಬ ದೇವಸ್ಥಾನ ನೋಡ್ಬೋದು, ಜಾತ್ರೆ ಕೂಡ ಇದೆ ಈ ಸಲ ಫೆಬ್ರವರಿಯಿಂದ. ಹಾಗೆ ನಾನು ವಾಪಸ್ ಹೋಗ್ತಾ ಫುಲ್ ರೋಡಲ್ಲೆಲ್ಲ ಹೂ ಬಿದ್ದಿತ್ತು. ಇಲ್ಲಿ ಎರಡು ಪ್ಲೇಸ್ ಇದೆ, ಸಾಗರದಲ್ಲಿರೋರಿಗೆ ಗೊತ್ತು, ಅಲ್ಲಿ ಈ ಥರ ಹೂಗಳೆಲ್ಲ ಬಿದ್ದಿರತ್ತೆ. ಸೊ ನಾನು ನಡ್ಕೊಂಡು ಹೋಗ್ತಾ ಇದ್ರೆ ಹೂಗಳ ಮೇಲೆ ತುಂಬ ಖುಷಿ ಆಗ್ತಾ ಇತ್ತು, ಯಾರೋ ಹಾಕಿರೋ ಥರ ಹೂನ. ನಾನು ನಡ್ಕೊಂಡು ಸುಮಾರು ಒಂದು ಏಯ್ಟ್ ತರ್ಟಿ ಹಾಗೆ ಮನೆಗೆ ರೀಚ್ ಆದೆ. ರೀಚ್ ಆಗಿ ಮನೆಗೆ ಬಂದು ಸ್ನಾನ ಮಾಡಿಕೊಂಡು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ತಿಂದೆ. ಯೂಶ್ವಲಿ ನಾನು ಎಗ್ಸ್ ತಿಂತೀನಿ, ಎಗ್ಸು ಅಥವಾ ಏನಾದ್ರು ಪಲ್ಯ, ಆಮೇಲೆ ಇದು ಸೀಡ್ಸ್ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋ ಲಡ್ಡು. ಆಮೇಲೆ ಫುಲ್ ಕೆಲಸ ಇತ್ತು, ಕೆಲಸ ಮಾಡ್ತಾಯಿದ್ದೆ. ಮಧ್ಯದಲ್ಲಿ ಒನ್ ಅವರ್ ಬ್ರೇಕ್ ತೊಗೊಂಡು ಒಬ್ಬರು ನನಗೆ ತುಂಬ ಪರಿಚಯ ಸಾಗರದಲ್ಲಿ, ಅವ್ರದ್ದು ಮದುವೆ Haldi ಇತ್ತು ಇವತ್ತು, Haldi ಕಾರ್ಯಕ್ರಮ ಮಾಡ್ತಾರಲ್ಲ ಅದು. ಸೊ ಅವ್ರು ತುಂಬ ಕರೆದಿರೋದ್ರಿಂದ ನಾನು ಒನ್ ಅವರ್ ಬ್ರೇಕ್ ತೊಗೊಂಡು ವರ್ಕಿಗೆ Haldi ಪ್ರೋಗ್ರಾಮ್ಗೆ ಹೊರಟೆ. ನೋಡ್ಬೋದು ನೀವು ಹೇಗೆ ವಿಡಿಯೋ ಮಾಡ್ತಾಯಿದ್ರಿ, ಲೈಕ್ ಆ ಸ್ಪೆಕ್ಸ್ ಎಲ್ಲ ಕೊಟ್ಟಿದ್ದರು. ಆ್ಯಕ್ಚುಲಿ ನನ್ನ ಹತ್ರ Haldi ಯೆಲ್ಲೋ ಕಲರ್ ಡ್ರೆಸ್ಸು ತುಂಬ ಇರಲಿಲ್ಲ, ಇದು ತುಂಬ ಹಳೇದಾಯ್ತಾ, ಇದನ್ನೇ ನಾನು ಹಾಕ್ಕೊಂಡು ಹೋಗಿದ್ದೆ. ಅವ್ರಿಗೆ ಕೂಡ ಅರ್ಶಿನ ಹಚ್ಚಿದೆ. ಇವ್ರು ಇವರು ಕೂಡ ಸಾಗರದವರೇ, ಸಾಗರದಲ್ಲೇ ಇರೋದು ಇವ್ರದ್ದು ಮನೆ. ಇಲ್ಲಿ Haldi ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೆ. ಮಧ್ಯದಲ್ಲಿ ನಮ್ಮ ಅಮ್ಮ ಕೂಡ ಸಿಕ್ಕರು. ಸೊ ನಾವಿಬ್ಬರು ಇಲ್ಲೇ ಎಳ್ನೀರು ಕುಡ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸಾಗರದ ಚರ್ಚು. ಈ ಚರ್ಚ್ ಮುಂದೆ ಎರಡು ಮರ ಏನಿದೆ ಅದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಮನೆಗೆ ಬಂದೆ. ಮನೆಗೆ ಬಂದಮೇಲಂತೂ ನನಗಂತೂ ಹೆವಿ ವರ್ಕ್ ಅಂದರೆ ವರ್ಕ್ ಇತ್ತು. ಸೊ ನಾನಂತೂ ಫುಲ್ ಬ್ಯುಸಿ ಆಗಿಬಿಟ್ಟೆ ವರ್ಕ್ ಮಾಡ್ಕೊಳ್ಳೋದ್ರಲ್ಲಿ. ನಮ್ಮಮ್ಮ ಮಾತ್ರ ಯಾವುದೋ ಮೂವಿ ನೋಡ್ತಾಯಿದ್ರು, ಸರ್ಕಾರಿ ಸವಾ ಹರಾಜೇನೋ ಸಮಥಿಂಗ್ ಮೂವಿ ಅದು. ಸೊ ನೋಡ್ತಾ ಇರ್ಬೋದು ಮಹೇಶ್ ಬಾಬುದು. ಸೊ ತುಂಬ ಇಂಟ್ರೆಸ್ಟಲ್ಲಿ ನೋಡ್ತಾಯಿದ್ರು.
ಗೈಸ್, ಏನು ಗೊತ್ತಾ, ನನಗೆ ನನ್ನ ವಾಯ್ಸ್ ಚೇಂಜ್ ಆಗಿದೆ, ನೀವು ನೋಡ್ಬೋದು. ಸೊ ಇವತ್ತು ಫ್ರೈಡೇ ಅಲ್ವಾ, ಬೆಳಗ್ಗೆ ವರ್ಕ್ ಮಾಡಿದೆ. ವರ್ಕ್ ಮಾಡಿ ಒಂದು Haldi ಫಂಕ್ಷನಿಗೆ ಹೋಗಬೇಕಾಗಿತ್ತು. ಒಬ್ರದ್ದು ಮದುವೆ ಇತ್ತು, ಕರೆದಿದ್ರು ಆಯಿತಾ. ಸೊ ತುಂಬ ಕರೆದಿದ್ರು ಅಂತ ಹೋಗಿ ಬಂದು ಅವ್ರಿಗೆ ಸ್ವಲ್ಪ Haldi ಹಚ್ಚಿ ಜಸ್ಟ್ ಹಾಗೆ ಬಂದೆ.
ನನ್ನ ವಾಯ್ಸಲ್ಲೇ ನಿಮಗೆ ಗೊತ್ತಾಗ್ತಾಯಿದೆ ನಂಗೆ ಎಷ್ಟು ಶೀತ ಆಗಿದೆ ಅಂತ. ಸೊ ಹಾಗಾಗಿ ಒಂದೊಳ್ಳೆ ಗ್ರೀನ್ ಟೀ ಕುಡಿದೆ, ಅಶ್ವಗಂಧದ್ದು. ಸೊ ಇದು ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಗೋ ಥರ ಅನ್ನಿಸ್ತು. ನಮ್ಮಮ್ಮ ಇವತ್ತು ಒಳ್ಳೆ ಮೀನು ಸಾಂಬಾರು ಮಾಡಿದರು. ಮೀನು ಸಾಂಬಾರು ಮತ್ತು ಅನ್ನ ಎಲ್ಲ ತಿಂದೆ. ತುಂಬ ಚೆನ್ನಾಗಿ ಖಾರ ಖಾರವಾಗಿ ಚಳಿ ಮತ್ತು ನನ್ನ ಶೀತಕ್ಕೆ ಚೆನ್ನಾಗಿತ್ತು. ಇದಾದಮೇಲೆ ಹಾಗೆ ಒಂದು ಪ್ರೋಟೀನ್ ಬಾರ್ ಕೂಡ ತಿಂದೆ, ಯೋಗ ಬಾರ್ದು. ಇದಂತೂ ಸಕ್ಕತ್ತಾಗಿತ್ತು. ನಾನು ನೆಕ್ಸ್ಟ್ ಟೈಮ್ ಕೂಡ ತೊಗೊಳ್ಬೇಕು ಅಂದ್ಕೊಂಡೆ. ಹಾಗೆ ನನ್ನ ಮದುವೆ ಅಂತ ಹೇಳಿದ್ನಲ್ಲ, ಸೊ ಅವ್ರದ್ದು ನಾಳೆ Reception ನು, ನಾಡ್ದು ಮದುವೆ ಇದೆ. ಸೊ ಹಾಗಾಗಿ ಅವ್ರಿಗೇನಾದ್ರು ಗಿಫ್ಟ್ ತೊಗೊಂಬರೋಣ ಅಂತ ಪೇಟೆಗೆ ಹೋದೆ. ನಾನು ಸಾಗರದಲ್ಲಿ ಗಿಫ್ಟ್ ಶಾಪಿಗೆ ಜಾಸ್ತಿ ಹೋಗಿಲ್ಲ. ಸೊ ಸರ್ಚ್ ಮಾಡಿದಾಗ ನನಗೆ ಜಂಬೆಗೆ ಗಿಫ್ಟ್ ಸೆಂಟರ್ ಅಂತ ಒಂದು ಶಾಪ್ ಸಿಕ್ತು. ಸೊ ಅಲ್ಲಿಗೆ ಹೋಗಿದ್ದೆ.
ಗೈಸ್, ಏನು ಗೊತ್ತಾ, ಇವಾಗ ನಾನು ನಾಳೆ ಒಂದು ಮದುವೆಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಒಂದೇನಾದರೂ ಸಣ್ಣ ಗಿಫ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಒಂದು ಗಿಫ್ಟ್ ಶಾಪಿಗೆ ಬಂದಿದ್ದೀನಿ ಸಾಗರದಲ್ಲಿ. ತುಂಬ ಚೆನ್ನಾಗಿದೆ ಫೋಟೋ ಫ್ರೇಮ್ಸ್ ಎಲ್ಲ. ಇನ್ ಕೇಸ್ ನಿಮ್ಗೇನಾದರೂ ಗಿಫ್ಟ್ ಯಾರಿಗಾದ್ರು ಕೊಡಬೇಕಂತ ಇದ್ದರೆ ಇಲ್ಲಿಗೆ ಬರ್ಬೋದು. ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇದೆ, ಅಲ್ಲೆಲ್ಲ ನೋಡ್ಬೋದು.
ಇಲ್ಲಿ ನಿಮಗೆ ಗಿಫ್ಟಿಂಗ್ ಪರ್ಪಸ್ಗೆ ಅಥವಾ ನಿಮ್ಮ ಮನೆ ಏನಾದರೂ ರಿನೋವೇಟ್ ಮಾಡ್ತಾ ಇದ್ದರೆ ಮನೆಗೆ ಇಡೋ ಥರದ್ದು ಐಡಲ್ಸು, ಆಮೇಲೆ ಗಡಿಯಾರಗಳೆಲ್ಲ ತುಂಬ ಚೆನ್ನಾಗಿತ್ತು, ಪೇಂಟಿಂಗ್ಸ್ ಎಲ್ಲ. ನಾನಂತೂ ನಮ್ಮ ಮನೆ ಆದಮೇಲೆ ಇದು ತೊಗೊಂಡು ಹೋಗಬೇಕು ಅಂತೆಲ್ಲ ಅಂದ್ಕೊಳ್ತಾ ಇದ್ದೆ. ಸೊ ದೇವ್ರ ದಯೆಯಿಂದ ನಮಗೆ ಆದಷ್ಟು ಬೇಗ ನಮ್ಮ ಮನೆ ಆಗಲಿ ಅಂತ ಬೇಡ್ಕೊಳ್ಳೋಣ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೀವೇನಾದ್ರು ಸಾಗರದಲ್ಲಿದ್ದರೆ ಏನಾದ್ರು ಗಿಫ್ಟ್ಸ್ ಹುಡುಕ್ತಾ ಇದ್ದರೆ ಖಂಡಿತ ಹೋಗ್ಬೋದು. ಹಾಗೆ ಇಲ್ಲಿ ನನಗೆ ನಂದು ಸಬ್ಸ್ಕ್ರೈಬರ್ ಮತ್ತು ಫಾಲೋವರು ಕೂಡ ಒಬ್ಬರು ಸಿಕ್ಕರು. ಅವರು ತುಂಬ ಇಲ್ಲೇ ಮಾತಾಡ್ಸಿದ್ರು. ಅವರು ಇಲ್ಲಿ ಏನೋ ಗಿಫ್ಟ್ ಏನೋ ತೊಗೊಳಕ್ಕೆ ಬಂದಿದ್ರು. ಅವರು ಕ್ರಿಸ್ಮಸ್ಗೆ ಸೀಕ್ರೆಟ್ಸ್ ಅಂತಾಗೆ ಏನೋ ಗಿಫ್ಟ್ ತೊಗೊಳಕ್ಕೆ ಬಂದಿದ್ರು ಅವ್ರ ಮ್ಯಾನೇಜರ್ಗೆ. ಸೊ ಅವ್ರ ಹತ್ರನೂ ಮಾತಾಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ ಯಾರಾದರೂ ಈ ಥರ ರೆಕಗ್ನೈಸ್ ಮಾಡಿ ಮಾತಾಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಯಾರಾದರೂ ನಿಮಗೆ ನಾನು ಗೊತ್ತಿದ್ದೀನಿ ಅಂತ ಅನಿಸಿದ್ರೆ ಪ್ಲೀಸ್ ಮಾತಾಡಿಸಿ. ಲೈಕ್ ತುಂಬ ಜನ ಲೈಕ್ ಹೌದೋ ಅಲ್ವೋ ಹೌದೋ ಅಲ್ವೋ ಅಂತ ಅಂದ್ಕೊಂಡು ಮಾತಾಡ್ಸಲ್ಲ.
ನಂಗೆ ತುಂಬ ಶೀತ ಹಾಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಥರ ಆಗಿಬಿಡ್ತು. ಸೊ ಹಾಗಾಗಿ ನಾನು ವಾಪಸ್ ಮನೆಗೆ ಹೋದೆ. ಹೋಗ್ತಾನೆ ಒಂದು ಎಳ್ನೀರು ಕುಡ್ಕೊಂಡು ಹೋದೆ. ಆಮೇಲೆ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಾನು ಯೂಶ್ವಲಿ ನನ್ನ ಡೇನ ಗೀ ಅಥವಾ ಏನಾದರೂ ಫ್ಯಾಟ್ಸಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಸ್ಕಿನ್ ಕೇರ್ ಮಾಡಿಕೊಂಡೆ, ಆಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದು ಡೈರೆಕ್ಟ್ ಈವ್ನಿಂಗು ನಾನು ಸ್ಯಾರಿ ಹಾಕ್ಕೊಂಡು ಹೋಗಿದ್ದೆ ಅವ್ರ ಎಂಗೇಜ್ ಇದಕ್ಕೆ Reception ಗೆ. ಸೊ Reception ನಲ್ಲಿ ಏನು ಡಿಫ್ರೆಂಟ್ ಏನಪ್ಪ ಅಂದರೆ, ಇವರು ಲೈಕ್ ತಾಳಿ ಥರ ಕಟ್ಟೋ ಥರ ಕಟ್ಟಿದ್ರು, ಎಲ್ಲರಿಗೂ ಅಕ್ಷತೆ ಕೂಡ ಕೊಟ್ಟಿದ್ರು. ಇದು ನನಗೆ ಒಂದು ಸ್ವಲ್ಪ ಹೊಸದು ಅನ್ನಿಸ್ತು, ಯಾಕಂದರೆ ನಮ್ಮ ಸೈಡ್ ಈ ಥರ ಎಲ್ಲ ಮಾಡಲ್ಲ. ನಾನು ತಾಳಿನೇ ಕಟ್ತಾ ಇದ್ದಾರೆ, ಹಾಗಾದರೆ ನಾಳೆ ಮದುವೆ ಅಲ್ವಾ, ಇವಾಗ ಏನು ಮಾಡ್ತಾರೆ Reception ನಲ್ಲಿ, Reception ಲ್ಲೇ ತಾಳಿ ಕಟ್ಬಿಟ್ಟಿದ್ರೆ ಇನ್ನೇನು ಅಂತ ಅನ್ನೋ ಥರ. ಆ್ಯಕ್ಚುಲಿ ಇವಾಗ ಇವಾಗ Reception ನು ಈ ಥರ ಕಾನ್ಸೆಪ್ಟ್ ಎಲ್ಲ ಬಂದಿರೋದು. ನಮ್ಮ ಕಡೆ ಹೆಂಗಂದರೆ ಹುಡುಗಿ ಮನೇಲಿ ಹುಡುಗಿ ಇರ್ತಾಳೆ, ಹುಡುಗನ ಮನೇಲಿ ಹುಡುಗ ಇರ್ತಾನೆ. ಸೊ ಅವ್ರವ್ರ ಮನೇಲಿ ಶಾಸ್ತ್ರಗಳು ನಡೀತಾ ಇರುತ್ತೆ. ಬಟ್ ಇಲ್ಲಿ ಲೈಕ್ ಎಲ್ಲರಿಗೂ ಅಕ್ಷತೆ ಕೊಟ್ಟರು. ನಾನು ಈ ಥರ ಯಾವತ್ತೂ ನೋಡಿಲ್ಲ ಅಕ್ಷತೆ ಕೊಟ್ಟಿದ್ದು. ಸೊ ಇವ್ರದ್ದು ಇದರಲ್ಲಿ ಮಾತ್ರ ಇರೋದು ಅನಿಸುತ್ತೆ. ಆಮೇಲೆ ಇವ್ರದ್ರಲ್ಲಿ ಹೇಗಂದರೆ ಆ ತಾಳಿ ಕಟ್ಟಿದ ಮೇಲೆ ಹುಡುಗನ ತಾಯಿ ಸೊಸೆನ ನೋಡ್ಬೋದು, ಅಲ್ಲಿ ತನಕ ನೋಡೋ ಹಾಗಿಲ್ಲ. ಇವರು ಕರಿಮಣಿ ಕಟ್ಟಿದ ಮೇಲೆ ನಾವು ಸೀದಾ ಊಟಕ್ಕೆ ಹೋದ್ವಿ. ಊಟದಲ್ಲೂ ಅಷ್ಟೇ ಸ್ವೀಟ್ಸ್ ಎಲ್ಲ ನಾನೇನು ತಿನ್ನಲಿಲ್ಲ. ಪುಳಿಯೋಗರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ ಮತ್ತು ಈ ಪಲ್ಯಗಳೆಲ್ಲ ತಿಂದೆ, ತುಂಬ ಚೆನ್ನಾಗಿತ್ತು ಪುಳಿಯೋಗರೆ ಮಾತ್ರ. ಆಮೇಲೆ ನಾನು ಅವ್ರನ್ನ ಮಾತಾಡ್ಸೋಕ್ಕಂತ ಹೋಗಿದ್ದೆ. ಆಮೇಲೆ ನೋಡಿದೆ ತಾಳಿ ಕಟ್ಟಿದಾರಾ ಅಂತ. ಅಲ್ಲ, ಆ್ಯಕ್ಚುಲಿ ಇದು ಜಸ್ಟ್ ಕರಿಮಣಿ ಮತ್ತು ಎರಡು ಗುಂಡಷ್ಟೇ. ಸೊ ಇವರೇ ಮದುಮಗಳು, ನೋಡ್ಬೋದು. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು ಈ ಔಟ್ಫಿಟ್ಟಲ್ಲಿ. ಇಬ್ಬರು ರೆಡಿಯಾಗಿ ರೂಮಿಂದ ಲೈಕ್ ಹುಡುಗಿನ ಹುಡುಗ ಹೋಗಿ ಕರ್ಕೊಂಡು ಬಂದರು ಅವ್ರು ರೆಡಿ ಆದಮೇಲೆ. ಆಮೇಲೆ ಈ ಬಲೂನ್ದು ಇದೆಲ್ಲ ಸೆಟಪ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದು ವೀಡಿಯೋಸ್ಗೆಲ್ಲ ಅಂತೂ ಸಕ್ಕತ್ತಾಗಿ ಬರುತ್ತೆ. ಸೊ ಬಟ್ ಆದರೆ ತುಂಬ ಫಾಗ್ ಒಂಥರ, ಅದು ಕೆಮಿಕಲ್ ಅಲ್ವಾ, ಸೊ ಫುಲ್ ಅಲ್ಲಿ ಹೊಗೆ ತುಂಬ್ಕೊಂಡ್ಬಿಡ್ತು. ಇದು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾನು ಮನೆಗೆ ಬಂದೆ. ಬೆಳಗ್ಗೆ ನಾನೇ ಸೋಯಾ ಪಲಾವ್ ಮಾಡಿದ್ದೆ. ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕಿ ಸೋಯಾಬೀನ್ ಇದು ಚಂಕ್ಸ್ ಹಾಕಿ ಮಾಡಿದ್ದೆ. ಸಖತ್ತಾಗಿತ್ತು ಮಾತ್ರ ಪಲಾವು. ಸೊ ಮಧ್ಯಾಹ್ನ ಇವತ್ತು ಮದ್ ಮದುವೆಗೆ ಹೋಗೋಕ್ಕಿತ್ತು. ನಿನ್ನೆ Reception ಗೆ ಹೋಗಿದ್ನಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋಗೋದಿತ್ತು ಇವತ್ತು ಮದುವೆಗೆ. ಸೊ ನಾನೇ ಬೆಳಗ್ಗೆ ಪಲಾವ್ ಮಾಡಿದ್ದೆ. ಪಲಾವ್ ತಿನ್ಕೊಂಡು ರೆಡಿ ಆದೆ. ನಾನಿವತ್ತು ಆ್ಯಕ್ಚುಲಿ ಸ್ಯಾರಿ ಹಾಕೋಬೇಕಂತ ಅಂದ್ಕೊಂಡಿದ್ದೆ. ಅವ್ರು ಕೂಡ ನನಗೊಂದು ಸ್ಯಾರಿ ಕೊಟ್ಟಿದ್ದರು, ಬಟ್ ತುಂಬ ಹುಷಾರಿರಲಿಲ್ಲ ನನಗೆ.
ಹಾಯ್ ಗೈಸ್, ಇವತ್ತು ಸಂಡೇ. ನಿನ್ನೆ ಒಂದು Reception ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಇವತ್ತು ಮದುವೆ ಇದೆ, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಇನ್ನೂ ರೆಡಿ ಆಗಿಲ್ಲ.
ಇನ್ನು ಕಾಜಲ್ ಮತ್ತು ಹಣೆಗೆ ಇದಿಡಬೇಕು, ಸ್ಟಿಕ್ಕರ್ ಇಟ್ಕೋಬೇಕು. ಸೊ ನಂಗೆ ಸ್ವಲ್ಪ ಹುಷಾರಿಲ್ಲ, ನಾನು ನೀವು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹುಷಾರಿಲ್ಲ ಅಲ್ಲ, ಸೊ ಹಾಗಾಗಿ ಒಂದು ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ಹೇಗಿದೆ ಡ್ರೆಸ್ ಅಂತ.
ನೀವು ನನ್ನ ಲಾಸ್ಟ್ ಇಯರ್ ದೀಪಾವಳಿ Vlog ನೋಡಿದರೆ ಈ ಡ್ರೆಸ್ ಗೊತ್ತು ಗೊತ್ತಿರತ್ತೆ ನಿಮಗೆ, ನೆಕ್ ನೋಡಿರ್ತೀರ. ಸೊ ಆವಾಗ ತೊಗೊಂಡಿದ್ದು ಚೆನ್ನಾಗಿದೆ, ಲಾಂಗ್ ಪ್ಲೇನ್ ಬ್ಲ್ಯಾಕ್, ಅದಕ್ಕೆ ಕ್ರೀಮ್ ಕಲರ್ ದುಪಟ್ಟ ಬರುತ್ತೆ. ನಾನು ಅಮ್ಮ ಆಟೋ ಮಾಡ್ಕೊಂಡು ಹೊರಟ್ವಿ ಮದುವೆಗೆ. ಆ್ಯಕ್ಚುಲಿ ಮುಹೂರ್ತ ಬೇಗನೆ ಇತ್ತು, ಬಟ್ ಅಮ್ಮ ಬಂದು ರೆಡಿ ಆದರು. ಸೊ ಹಾಗಾಗಿ ನಾವು ಹೋಗೋಷ್ಟರಲ್ಲಿ ತಾಳಿ ಎಲ್ಲ ಕಟ್ಟಿ ಆಗೋಗಿತ್ತು. ಅವ್ರನ್ನ ನಕ್ಷತ್ರ ತೋರ್ಸೋಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನೋಡಿ ಮದುವೆ ಆಗಿದೆ. ಇವ್ರ ಕಸ್ಟಮಲ್ಲಿ ಈ ರೀತಿ ಇದೆ, ಈ ರೀತಿ ಅವ್ರು ರೆಡಿ ಆಗ್ತಾರೆ. ಇವರು ಅಶ್ವಿನಿ ಅಂತ, ಇವ್ರದ್ದು ಬಿ ಎಮ್ ಕೆ ಸಲೂನ್ ಇದೆ ಸಾಗರದಲ್ಲಿ. ಇವರೇ ಮೇಕಪ್ ಮಾಡಿದ್ದು. ಇವ್ರು ನನ್ನ ಫ್ರೆಂಡ್ ಕೂಡ. ಸೊ ಇವ್ರು ಅವಳ ಮಗಳು. ಮಾರಿಗುಡಿ ಸರ್ಕಲ್ ಹತ್ರ ಇದೆ ಇವ್ರದ್ದು ಬಿ ಎಮ್ ಕೆ ಸಲೂನ್. ತುಂಬ ಒಳ್ಳೆ ಸರ್ವಿಸಸ್ ಕೊಡ್ತಾರೆ. ನೀವೇನಾದರೂ ನೋಡ್ತಾ ಇದ್ರೆ ಹುಡುಗಿರು ಸಾಗರದಲ್ಲಿ ಏನಾದ್ರು ಸರ್ವಿಸಸ್, ಇವ್ರನ್ನ ಪಕ್ಕ ವಿಸಿಟ್ ಮಾಡ್ಬೋದು. ಸೊ ಇದಾದಮೇಲೆ ನಾವು ಎಲ್ಲ ವಿಶ್ ಮಾಡಿ ಊಟಕ್ಕೆ ಹೊರಟ್ವಿ. ಊಟಕ್ಕೆ ಮಾತ್ರ ತುಂಬ ವೆರೈಟೀಸ್ ಇತ್ತು. ನನಗಂತೂ ಪೂರಿ ಸಾಗು, ಆಮೇಲೆ ಈ ಪಲಾವ್ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ರೈಸ್ ಏನು ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ, ಸ್ವೀಟ್ಸು ಏನು ತಿನ್ನಲಿಲ್ಲ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಜಿಮ್ಮು ಡಯಟ್ ಮಾಡ್ಕೊಂಡಿದ್ದು ನನಗೆ ಈ ಮದುವೆ ಊಟ ಒಂಥರ ಚೀಟ್ ಮೀಲ್ ಅಂತ ಅಂದ್ಕೊಳ್ಳಿ. ಸೊ ಅದಾದಮೇಲೆ ನಾವು ವಾಪಸ್ ಮನೆಗೆ ಹೊರಟ್ವಿ. ಇದಾದಮೇಲೆ ನಾವು ಮನೆಗೆ ಹೊರಟ್ವಿ. ಇದೊಂದು ಸ್ಮಾಲ್ Dailyvlog ಆಗಿತ್ತು. ಈ ಸೀರೀಸ್ನ ನಾನು ಕಂಟಿನ್ಯೂ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ Vlog ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ Vlog ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.